Hi friends, welcome back to my channel. ಇದು ಸೋಮವಾರದ ಮಿನಿ ವ್ಲಾಗ್. ಬನ್ನಿ ಫ್ರೆಂಡ್ಸ್, ಒಂದು ರಂಗೋಲಿ ನೋಡ್ಕೊಂಬರೋಣ.
ಹಲೋ ಮೇಘಮಾಲ, ಏನು ಮೆಸೇಜ್ ಮಾಡಿದ್ವಿ? ಹ್ಞೂ, ಯಾಕೆ? ನಮ್ಮ ಅಕ್ಕರು. ಯಾಕೆ, ಹಬ್ಬ ಕಾಯಿಲ್ವಾ? ಹ್ಞೂ. ಕೇಳ್ತೀನಿ, ನಮ್ಮ ಮಕ್ಳಿಗೆ ಕೇಳ್ತೀನಿ. ಹಸಿಕಾಯಿ ಅವೇ ಒಂದು ಮೂಟೆನ ಸುಲಿಲ್ಲ. ಹಾಂ, ಎಷ್ಟು ಬೇಕು? ಎಷ್ಟು ಕಾಯಿ ಬೇಕು? ಹಾಂ, ಕೇಳ್ತೀನಿ. ಹ್ಞೂ, ಆಯಿತು. ಉಪ್ಪಿಟ್ಟು, ಚಿಕನ್ ಸಾರು. ಹ್ಞೂ. ಹ್ಞೂ. ಹಾಂ, ಕೇಳ್ತೀನಿ ಬಿಡು, ಕೇಳ್ತೀನಿ. ಕೂತ್ಕೊಂಡಿದ್ದೆ. ಹ್ಞೂ, ಸರಿ. ಕಾಯ್ಬೇಕಂತೆ ಒಂದು 20. ಎಲ್ಲರ ಹತ್ರ ಕೇಳಿದಂತೆ ಯಾರೂ ಇಲ್ಲ ಇಲ್ಲ ಅಂತಂತೆ. ಬೆಂಡೆಕಾಯಿ ಕುರ್ಕುರೆ ಮಾಡಿ ಹಾಕಿರೋ.
ಭಾನುವಾರದ ವ್ಲಾಗ್. ನಾನು ಭಾನುವಾರ ದಿನ ಚಿಕನ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡು, ಚಿಕನ್ ಇಟ್ಕೊಂಡಿದ್ದೀವಿ. ಚಿಕನ್ ಮಸಾಲ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಗ್ಯಾಸ್ ಹಚ್ಕೊಂಡು ಒಂದು ಕುಕ್ಕರ್ನಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣ ಚಕ್ಕೆ ಲವಂಗ ಹಾಕೊಂಡಿದ್ದೀನಿ ಎಣ್ಣೆಗೆ.
ರೇಷನ್ ಬಂತು ಅಂತ ಹಾಕಿದ್ಯಾ?
ಈರುಳ್ಳಿ, ಟೊಮೊಟೊ, ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ವಾಯ್ಸ್ ಕೊಡ್ತಾ ಇದೀಯಾ?
ನಾನು ಬೆಳಿಗ್ಗೆನೇ ಬೇಗ ಎದ್ದಿದ್ದೆ ಫ್ರೆಂಡ್ಸ್, ಸೋಮವಾರ ಅಂತ. ಸೋಮವಾರ ವಾರ ಮಾಡಬೇಕು. ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಒರೆಸ್ಕೊಂಡು, ಬಾಗಿಲೆಲ್ಲ ತೊಳ್ಕೊಂಡು, ರಂಗೋಲಿ ಹಾಕ್ಕೊಂಡೆ. ಮಕ್ಕಳಿಗೆಲ್ಲ ಎಕ್ಸಾಮ್ ನಡೀತಾಯಿದೆ. ಅವ್ರು ಹೋಗೋ ಅಷ್ಟರಲ್ಲಿ ಟಿಫನ್ನೆಲ್ಲ ಮಾಡಿಬಿಡ್ತೀನಿ. ಪಾತ್ರೆ ಎಲ್ಲ ರಾತ್ರಿಯೇ ತೊಳೆದಿಕ್ಬಿಡ್ತೀನಿ. ಗ್ಯಾಸ್, ಅಡುಗೆ ಮನೆಯೆಲ್ಲ ಗ್ಯಾಸ್ ಸ್ಟವ್ ಎಲ್ಲನೂ ಕ್ಲೀನಾಗಿ ಒರೆಸಿ ರಾತ್ರಿಯೇ ಇಕ್ಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಹೊತ್ತು ನನ್ನ ಮಕ್ಕಳನ್ನ ರೆಡಿ ಮಾಡಬೇಕು. ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಅವರಿಬ್ಬರನ್ನೂ ರೆಡಿ ಮಾಡಬೇಕು. ಮತ್ತು ಅವ್ರಿಗೆಲ್ಲ ಲಂಚೆಲ್ಲ ಪ್ಯಾಕ್ ಮಾಡಬೇಕು, ಸ್ನಾನ ಮಾಡಿಸ್ಬೇಕು. ಮತ್ತು ನಮ್ಮ ಮನೆಯವ್ರಿಗೂ ಬಾಕ್ಸೆಲ್ಲ ಊಟ ಎಲ್ಲ ಹಾಕಬೇಕು. ಅದಕ್ಕೆ ಸ್ವಲ್ಪ ಬೇಗ ಎದ್ದು ಮಾಡ್ಕೋತೀನಿ.
ರಂಗೋಲಿ ಎಲ್ಲ ಹಾಕ್ಕೊಂಡಾಯಿತು. ಮನೆಯೆಲ್ಲ ಬೆಳಗ್ಗೆನೇ ಒರೆಸಿದ್ದೆ. ಎಲ್ಲ ಸ್ಕೂಲ್ಗೆ ಹೋದ್ಮೇಲೆ ಸ್ನಾನ ಮಾಡಿಕೊಂಡು ಸಿಂಪಲಾಗಿ ವಾರ ಮಾಡಿಕೊಂಡೆ. ನಾಷ್ಟಕ್ಕೆ ಏನು ಮಾಡೋಣ ಅಂದ್ಬಿಟ್ಟು ಮಕ್ಕಳಿಗೆ ಅಂತ ಉಪ್ಪಿಟ್ಟು ಮಾಡೋಣ ಅಂತ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ನಾನು ಇವತ್ತು ಮಾಡ್ತಿರೋದು ಸಬ್ಸಿಗೆ ಸೊಪ್ಪಿನ ಉಪ್ಪಿಟ್ಟು. ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೇನು ತರಕಾರಿ ಏನೂ ಹಾಕಿಲ್ಲ ನಾನು, ಪ್ಲೈನ್ ರೀತಿಯಲ್ಲಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸಾಸಿವೆ ಹಾಕ್ಕೊಂಡು ಸಾಸಿವೆನೂ ಫ್ರೈ ಮಾಡ್ಕೋತಿದ್ದೀನಿ. ಒಂದೆರಡು ಈರುಳ್ಳಿ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋತಿದ್ದೀನಿ. ಒಂದು ಎರಡೆರಡು ಟೊಮೊಟೊ ಹಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಈರುಳ್ಳಿ ಎಲ್ಲ ಸಾಫ್ಟಾಗಿದೆ. ಇವಾಗ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ. ಇವಾಗ ಇದಕ್ಕೆ ಟೊಮೊಟೊ ಹಾಕೋತಿದ್ದೀನಿ. ನಾನು ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಚ್ಚಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಅವರೆಕಾಳು ಹಾಕಿದ್ರೆ, ಹಸಿ ಅವರೆಕಾಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಸಬ್ಸಿಗೆ ಸೊಪ್ಪಿನೆಲ್ಲ ಹಚ್ಚಿಟ್ಕೊಂಡಿದ್ನಲ್ಲ, ಕೊತ್ತಂಬರಿ ಸಬ್ಸಿಗೆ ಎರಡನ್ನೂ ಒಂದೇ ಸರಿ ಹಾಕೋತಾ ಇದ್ದೀನಿ, ಚೆನ್ನಾಗಿ ಬೇಯುತ್ತೆ ಅಂತ. ಇವಾಗ ಸ್ವಲ್ಪ ಎಣ್ಣೆನೆಲ್ಲ ಇದನ್ನು ಬಾಡಿಸ್ಕೊತಾ ಇದ್ದೀನಿ. ರವೆನೆಲ್ಲ ಫಸ್ಟೇ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಒಂದು ಬಾಣಲಿನಲ್ಲಿ ಹುರಿದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿದೆಲ್ಲ ಸೊಪ್ಪೆಲ್ಲ ಚೆನ್ನಾಗಿ ಸ್ಮೆಲ್ ಬಿಡಬೇಕು, ಅಲ್ಲಿವರೆಗೂ ಹುರ್ಕೋತಾ ಇದ್ದೀನಿ. ಇವಾಗ ಬಿಸಿನೀರಾದರೂ ಹಾಕೋಬೋದು, ತಣ್ಣೀರಾದರೂ ಹಾಕೋಬೋದು. ಯಾಕಂದರೆ ನೀರು ಕುದಿಬೇಕಲ್ಲ, ನೀರು ಕುದಿಸಿದಾಗ ರವೆ ಹಾಕ್ಕೋಬೇಕು. ಅದಕ್ಕೇ ನಾನು ಸ್ವಲ್ಪ ತಣ್ಣೀರನ್ನೇ ಹಾಕೋತಾ ಇದ್ದೀನಿ. ಎಲ್ಲ ಕುದ್ದಾಗಿದೆ. ಇವಾಗ ರವೆ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಎಣ್ಣೆ ಹಾಕ್ಕೊಂಡು, ಅದನ್ನೆಲ್ಲ ಹಾಕೋತಾ ಇದ್ದೀನಿ, ಸುತ್ತ ಬಿಟ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ. ತುಂಬ ಟೇಸ್ಟಾಗುತ್ತೆ ಸಬ್ಸಿಗೆ ಸೊಪ್ಪಿನ ಉಪ್ಪಿಟ್ಟು. ಒಂದ್ಸರಿ ಟ್ರೈ ಮಾಡಿ, ರೆಸಿಪಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಷ್ಟರಲ್ಲಿ ನನ್ನ ತಮ್ಮ ಊರಿಗೆ ಹೋಗಿದ್ದ, ಊರಿಂದ ಬಂದ, ಸ್ವಲ್ಪ ತರಕಾರಿ ಎಲ್ಲ ತಂದಿದ್ದ, ಬಾಳೆಗೊನೆ ಮತ್ತು ಸ್ವಲ್ಪ ತರಕಾರಿ ತಂದಿದ್ದ. ಅದನ್ನೆಲ್ಲ ನಿಮ್ಗೆ ವೀಡಿಯೋ ಮಾಡಿ ತೋರಿಸೋಣ ಅಂತ ವೀಡಿಯೋ ಮಾಡ್ತಿದ್ದೆ. Thank you friends.